ಶಿಕ್ಷಕರು ತಮ್ಮ ಕೆಲಸ ಬಿಡುತ್ತಿದ್ದಾರೆ, ಶಿಕ್ಷಕರು ದೂರ ಹೋಗುತ್ತಿದ್ದಾರೆ ಎಂಬ NCERT ನಿರ್ದೇಶಕ ಕೃಷ್ಣ ಕುಮಾರ್ ಹಯಾ ಅವರ ಮಾಜಿ ಲೇಖನವು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟವಾಗಿದೆ. ಇದರ ಸಾರಾಂಶ ಹೀಗಿದೆ. ಇಂದು ದೇಶದ ಶಾಲೆಗಳಲ್ಲಿ ಶಾಂತಿ ಅಶಾಂತಿ ಕ್ರಾಂತಿ ನಡೆಯುತ್ತಿದೆ. ಅಂದರೆ ಶಿಕ್ಷಕರ ಮನಸ್ಸಿನಲ್ಲಿ ಆಯಾಸ, ಅಸಹಾಯಕತೆ, ಹತಾಶೆ. ಶಿಕ್ಷಕರು ತಮ್ಮ ಕೆಲಸವನ್ನು ತೊರೆಯುತ್ತಿದ್ದಾರೆ. ಕೆಲವರು ಮೌನವಾಗಿ ಮತ್ತು ಕೆಲವರು ತಮ್ಮ ಮನಸ್ಸಿನಲ್ಲಿ ಹಿಂದೆ ಸರಿಯುತ್ತಿದ್ದಾರೆ. ಹೊಸ ಪೀಳಿಗೆ ಶಿಕ್ಷಕರಾಗಲು ಸಿದ್ಧವಿಲ್ಲ. ಇದು ಏಕೆ ನಡೆಯುತ್ತಿದೆ? ಭಾಗ ಒಂದು, ಶಿಕ್ಷಕರ ಮೇಲೆ ಅಧಿಕಾರಶಾಹಿ ಜಾಲ. ಬೋಧನೆಯ ಬದಲು ಶಿಕ್ಷಕರು ನಿರಂತರವಾಗಿ ವರದಿಗಳು, ಫಾರ್ಮ್‌ಗಳು ಮತ್ತು ಡೇಟಾವನ್ನು ಅಪ್ಲೋಡ್ ಮಾಡುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಫೋಟೋಗಳನ್ನು ಕಳುಹಿಸಿ, ಪುರಾವೆ ನೀಡಿ, ವರದಿಗಳನ್ನು ಅಪ್ಲೋಡ್ ಮಾಡಿ. ಇದು ದೈನಂದಿನ ದಿನಚರಿಯಾಗಿದೆ. ತರಗತಿಯಲ್ಲಿ ಶಿಕ್ಷಕರ ಉಪಸ್ಥಿತಿ ಕಡಿಮೆಯಾಗಿದೆ ಮತ್ತು ಪರೆಯ ಮುಂದೆ ಹೆಚ್ಚಾಗಿದೆ. ಭಾಗ ಎರಡು, ತಂತ್ರಜ್ಞಾನದ ಮೇಲೆ ಅತಿಯಾದ ಒತ್ತಾಯ. ಪ್ರತಿಯೊಬ್ಬರಿಗೂ ಡಿಜಿಟಲ್ ಪರಿಕರಗಳು, ಅಪ್ಲಿಕೇಶನ್ಗಳು ಮತ್ತು ಸ್ಮಾರ್ಟ್ ಬೋರ್ಡ್ಗಳ ಬಲವಂತ ಬಳಕೆ. ವಿಷಯ ಮತ್ತು ಮಕ್ಕಳ ವಯಸ್ಸು ಮತ್ತು ಸಂದರ್ಭವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ತೆಗೆದುಕೊಳ್ಳದೆ ತಂತ್ರಜ್ಞಾನವನ್ನು ಬಳಸಿ ಎಂಬ ಕಡ್ಡಾಯ ನೀತಿ. ಶಿಕ್ಷಣದಲ್ಲಿ ಮಾನವ ಸಂವಹನ ಇಲ್ಲ, ಅದು ಯಂತ್ರಕೇಂದ್ರಿತವಾಗಿದೆ. ಭಾಗ ಮೂರು, ಶಿಕ್ಷಕರಲ್ಲ, ಆದರೆ ಕಾರ್ಯಕ್ರಮ ವ್ಯವಸ್ಥಾಪಕರು. ಪ್ರತಿದಿನ ಒಂದು ದಿನವನ್ನು ಆಚರಿಸಬೇಕು. ಯೋಗ ದಿನ, ಮಾತೃಭಾಷೆ ದಿನ, ಪರಿಸರ ದಿನ. ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವ ಬದಲು ಒಂದೇ ಮಾನದಂಡವೆಂದರೆ ಕಾರ್ಯಕ್ರಮಗಳ ಸಂಖ್ಯೆ ಮತ್ತು ಕಾರ್ಯಕ್ರಮಗಳನ್ನು ಹೇಗೆ ನಡೆಸಲಾಯಿತು. ಪ್ರಾಂಶುಪಾಲರು ಮತ್ತು ಶಿಕ್ಷಕರು ಈ ಪ್ರದರ್ಶನದಲ್ಲಿ ಸಿಲುಕಿಕೊಂಡಿದ್ದಾರೆ. ಭಾಗ ನಾಲ್ಕು, ಗ್ರಾಮೀಣ ಶಿಕ್ಷಕರ ದುಸ್ಥಿತಿ. ಎರಡು ಮೂರು ಶಿಕ್ಷಕರು ನೂರಾರು ವಿದ್ಯಾರ್ಥಿಗಳನ್ನು ನೋಡಿಕೊಳ್ಳುತ್ತಾರೆ. ಬೋಧನೆಯ ಜೊತೆಗೆ ಅವರು ಮಧ್ಯಾಹ್ನದ ಊಟ, ವಿದ್ಯಾರ್ಥಿ ವೇತನಗಳು, ಸಮವಸ್ತ್ರಗಳು, ಬೈಸಿಕಲ್ಗಳು ಮತ್ತು ಸರ್ಕಾರಿ ವರದಿಗಳಿಗೂ ಜವಾಬ್ದಾರರಾಗಿದ್ದಾರೆ. ಡೇಟಾ ಸಂಗ್ರಹಿಸಿ ಅದನ್ನು ಮೇಲಕ್ಕೆ ಕಳುಹಿಸುವುದು ಶಿಕ್ಷಣಕ್ಕಿಂತಲೂ ಹೆಚ್ಚು ಮುಖ್ಯವಾಗಿದೆ. ಭಾಗ ಐದು, ಮಾನಸಿಕ ಒತ್ತಡ ಮತ್ತು ಅವನತಿ. ಮೇಲಿನಿಂದ ನಿರಂತರ ನಿಯಂತ್ರಣದಿಂದಾಗಿ ಶಿಕ್ಷಕರ ಆತ್ಮವಿಶ್ವಾಸ ಕಡಿಮೆಯಾಗುತ್ತಿದೆ. ಪ್ರತಿಯೊಂದು ಕ್ರಿಯೆಗೂ ಪುರಾವೆಗಳನ್ನು ಹುಡುಕಲಾಗುತ್ತದೆ. ನಂಬಿಕೆ ಕಳೆದು ಹೋಗಿದೆ. ವಿದ್ಯಾರ್ಥಿಗಳ ಒತ್ತಡದ ನಡವಳಿಕೆಯ ವಿರುದ್ಧ ಹೋರಾಡುವಾಗ ಶಿಕ್ಷಕರು ಭಾವನಾತ್ಮಕವಾಗಿ ದಣಿದಿದ್ದಾರೆ. ಪೋಷಕರ ಅವಾಸ್ತವ ನಿರೀಕ್ಷೆಗಳು, ಎಲ್ಲದರಲ್ಲೂ ಪುರಾವೆಗಳನ್ನು ಒದಗಿಸುವ ಒತ್ತಡ. ಶಿಕ್ಷಣದ ಮೂಲ ಉದ್ದೇಶ ಕಳೆದು ಹೋಗಿದೆ. ಪಠ್ಯಕ್ರಮವನ್ನು ಪೂರ್ಣಗೊಳಿಸಲು ಶಿಕ್ಷಕರ ಮೇಲೆ ಅಪಾರ ಒತ್ತಡ. ವಿಷಯಗಳ ಸಂಖ್ಯೆ ಹೆಚ್ಚಾಗಿದೆ. ಶಾಲೆಗಳು ಇನ್ನು ಮುಂದೆ ಮನುಷ್ಯ ನಿರ್ಮಾಣದ ಸ್ಥಳವಲ್ಲ. ಇಂದಿನ ಶಿಕ್ಷಣ ವ್ಯವಸ್ಥೆಯು ದಕ್ಷತೆಯನ್ನು ಪ್ರದರ್ಶಿಸುವ ಯೋಜನೆಯಾಗಿದೆ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಇದು ಶಿಕ್ಷಣದ ಹೃದಯವಾಗಿತ್ತು. ಡೇಟಾ ಮತ್ತು ಗಡುವಿನಲ್ಲಿ ಕಳೆದು ಹೋಗಿದೆ. ವಿದ್ಯಾರ್ಥಿಗಳು ಶಿಕ್ಷಕರನ್ನು ಸೇವಾ ಪೂರೈಕೆದಾರರೆಂದು ಗಣಿಸುತ್ತಾರೆ. ಯಾವುದೇ ಗೌರವ ಉಳಿದಿಲ್ಲ. ಈಗ ಯೋಚಿಸುವ ಸಮಯ ಬಂದಿದೆ. ಶಿಕ್ಷಣದ ಕೇಂದ್ರವು ಮತ್ತೆ ಮಕ್ಕಳು ಮತ್ತು ಶಿಕ್ಷಕರಾಗಬೇಕು, ಡೇಟಾ ಅಲ್ಲ. ಮತ್ತೆ ವರದಿಗಳಲ್ಲ. ಶಿಕ್ಷಕರಿಗೆ ಸ್ವಾತಂತ್ರ್ಯ, ಗೌರವ ಮತ್ತು ವಿಶ್ವಾಸ ನೀಡದಿದ್ದರೆ ನಾಳೆಯ ಶಿಕ್ಷಣವು ನಿರ್ಜೀವವಾಗುತ್ತದೆ. ವಾಪಸ್ ಮತ್ತೆ ಶಿಕ್ಷಕರನ್ನು ನಂಬೋಣ, ಏಕೆಂದರೆ ಶಿಕ್ಷಕ ಹೊರಟು ಹೋದರೆ ಶಾಲೆ ಇರುತ್ತದೆ, ಆದರೆ ಶಿಕ್ಷಣ ಇರುವುದಿಲ್ಲ.